ಇವತ್ತು ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ ಬಗ್ಗೆ ಪೂರ್ವಭಾವಿ ಏ ಅದೆಲ್ಲ ನನ್ನ ಡಿಸಿಷನ್ಸ್ ಬರ್ಕೊಂಡ್ರೆ ಯಾರು ಬರ್ಕೊಂಡಿದ್ದಾರೆ ತೀರ್ಮಾನ ಮಾಡಿರೋದನ್ನ ಪ್ರೊಸೀಡಿಂಗ್ಸ್. ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ ಬಗ್ಗೆ ಆಚರಣೆ ಬಗ್ಗೆ ಇವತ್ತು ಪೂರ್ವಭಾವಿ ಸಭೆಯನ್ನ ಕರೆದಿದ್ದು, ನಿಮ್ ಕಣ್ಣೆದುರಿಗೆ ಸುಮಾರು ಒಂದು ನೂರೈವತ್ತು ಇನ್ನೂರು ಜನ ಎಲ್ಲ ಪ್ರಮುಖ ನಾಯಕರುಗಳು ಬಂದಿದ್ರು. ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಅನೇಕ ಸಲಹೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಕೂಡ ಬಹಳ ಸರಿಸಮಾನವಾಗಿ ಇವತ್ತು ಬಹಳ ಆಸಕ್ತಿಯಿಂದ ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಅವರೆಲ್ಲರೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಮೊದಲನೇದು, ಪ್ರತಿ ವರ್ಷದಂತೆ ಈಗ ನಮ್ಮ ಹಿಂದೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ದಾಗ ನಾನು ರಾಮನಗರ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಇದನ್ನು ಆಚರಣೆ ಮಾಡಬೇಕು ಅಂತೇಳಿ ಇದೊಂದು ಸರ್ಕಾರದ ವತಿಯಿಂದ ನಾವು ಘೋಷಣೆಯನ್ನ ನಾವು ಮಾಡಿದೆವು. ಇಪ್ಪತ್ತೇಳನೇ ತಾರೀಕು ದಿನಾಂಕವನ್ನ ನಿಗದಿ, ಜೂನ್ ಇಪ್ಪತ್ತೇಳನೇ ತಾರೀಕು ನಿಗದಿಯನ್ನ ನಾವು ಮಾಡಿದ್ದೇವೆ. ಸೊ ಪ್ರತಿ ವರ್ಷ ಆಚರಣೆ ಮಾಡ್ದಂಗೆ ನಾವು ಮಾಡ್ತಾ ಇದ್ದೇವೆ. ಈ ವರ್ಷ ಐದು ಎಕರೆ ಜಮೀನನ್ನ ನಾವು ಅಲ್ಲಿ ಸುಮ್ಮನಹಳ್ಳಿ ಅಲ್ಲಿ ಮೈನ್ ರೋಡಲ್ಲಿ ಈ ಒಂದು ಪ್ರಾಧಿಕಾರಕ್ಕೆ ನಿಗದಿ ಮಾಡಿದ್ದೇವೆ. ಸೊ ಅಲ್ಲಿ ಭೂಮಿ ಪೂಜೆ ಇಟ್ಕೊಳ್ಳುವಂತ ಕಾರ್ಯಕ್ರಮ ಆವತ್ತೇ ಭೂಮಿ ಪೂಜೆ ಮಾಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೇವೆ. ಅದಕ್ಕೊಂದು ಪ್ರತ್ಯೇಕವಾದಂತ ಬಿಲ್ಡಿಂಗು, ಶಾಶ್ವತವಾದಂತ ಬಿಲ್ಡಿಂಗು, ಬಹಳ ಒಂದು ಬಿಲ್ಡಿಂಗ್ ನೋಡಿದ್ರೆ ಅದಕ್ಕೊಂದು ಗೌರವ ಬರಬೇಕು ಬೆಂಗಳೂರಿಗೆ. ಆ ರೀತಿ ಆರ್ಕಿಟೆಕ್ಚರ್ಗೆ ಮಾಡಲಿಕ್ಕೆ ಕೂಡ ಕೆಲವರಿಗೆಲ್ಲ ನಾನು ಅಲ್ಲಿ ಸಲಹೆ ಕೊಟ್ಟಿದ್ದೇನೆ. ಈಗ ನಮ್ಮ ಕಾರ್ಪೊರೇಷನ್ ಅವರು ಕೂಡ ಅದು ನಾಡಪ್ರಭು ಕೆಂಪೇಗೌಡರ ಭವನವನ್ನ ಅಲ್ಲಿ ಕಟ್ತೇವೆ ನಾವು. ಸೊ ಅವತ್ತು ಪ್ರತಿ ವರ್ಷದಂತೆ ಎಲ್ಲಾ ಕಡೆ ಗೋಪುರಗಳಿಂದ ಕುಣಿಗಲ್ಲು, ಹುತ್ತಿದುರ್ಗ ಮತ್ತು ಮಾಗಡಿ, ದೇವನಹಳ್ಳಿ ಮತ್ತು ಬೆಂಗಳೂರಿನ ಎಲ್ಲಾ ಕಡೆ ಕೂಡ ಆ ಗೋಪುರ ಇಂದ ಜ್ಯೋತಿ ಬರ್ತದೆ. ಪ್ರತಿಯೊಂದು ಗೋಪುರಕ್ಕೂ ಒಬ್ಬರು ಶಾಸಕರಿಗೆ ಜವಾಬ್ದಾರಿಯನ್ನ, ಮಂತ್ರಿಗಳಿಗೆ ಜವಾಬ್ದಾರಿಯನ್ನ ನಾವು ವಹಿಸ್ತಾ ಇದ್ದೇವೆ. ಸೊ ಇದ್ರ ಜೊತೆಗೆ ಬೆಳಗ್ಗೆ ಒಂದು ಕಾರ್ಯಕ್ರಮ ಅಲ್ಲೇ ಪಕ್ಕದಲ್ಲಿರುವಂತ ನಮ್ಮ ಬಾಬು ಜಗಜೀವನ್ ರಾಮ್ ಭವನ ಇದೆ. ಈ ವರ್ಷ ಅಲ್ಲಿ ಆಚರಣೆ ಮಾಡ್ತೀವಿ. ಬೆಳಿಗ್ಗೆ ಪಕ್ಕದಲ್ಲಿ ಫೌಂಡೇಶನ್ ಹಾಕಿ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಈ ಒಂದು ಇದಾಗ್ತಾ ಇದೆ. ಸೊ ಅಲ್ಲೇ ಅದನ್ನ ನಾವು ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಮೂರನೇದು ಪ್ರಶಸ್ತಿ, ಅಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿ ಆಗೋದಲ್ಲದೆ ಸಾಯಂಕಾಲ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ಅದನ್ನ ನಮ್ಮ ಕೃಷ್ಣ ಬೈರೇಗೌಡರು ಸಾಯಂಕಾಲ ಬೇರೆ ಕಡೆ ಕಾರ್ಯಕ್ರಮ ಮಾಡಿ, ಯಾಕೆಂದ್ರೆ ನಾವು ಕಾರ್ಪೊರೇಷನ್ ವತಿಯಿಂದ ಕೆಲವು ಪ್ರಶಸ್ತಿಯನ್ನು ಕೊಡಬೇಕು. ಈ ವರ್ಷ ಆ ಪ್ರಶಸ್ತಿಗಳಿಗೆ ನಾವು ಬರೀ ವಾರ್ಡ್ಗಳಿಗೆ ಸೀಮಿತವಾಗಿರೋಕ್ಕಾಗುದಿಲ್ಲ. ಇಡೀ ಬೆಂಗಳೂರು ವ್ಯಾಪ್ತಿಯಲ್ಲಿ ನಾವು ಯಾವ ರೀತಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಾವು ಕೊಡ್ತೇವೆ, ಹಂಗೆ ಎಲ್ಲ ವರ್ಗಕ್ಕೂ ಕೂಡ ಕಲೆ, ಸಾಹಿತ್ಯ, ಕ್ರೀಡಾ, ಪತ್ರಿಕೆ ಮತ್ತು ಎಲ್ಲ ಉದ್ಯಮಗಳು ಮತ್ತು ಕೈಗಾರಿಕೆ ಇರ್ಬೋದು, ಡೆವಲಪರ್ಸ್ ಇರ್ಬೋದು, ನಮ್ಮ ಸ್ವಚ್ಛತೆ ಕಾಪಾಡೋರು ಇರ್ಬೋದು, ಹಸಿರನ್ನ ಕಾಪಾಡುವಂಥವ್ರು ಇರ್ಬೋದು, ಕೆರೆಗಳನ್ನ ಕಾಪಾಡುವಂಥವ್ರು ಇರ್ಬೋದು, ಪಾರ್ಕ್ಗಳನ್ನ ಕಾಪಾಡುವಂಥವ್ರು ಇರ್ಬೋದು, ನಮ್ಮ ಒಳ್ಳೆ ಅಸೋಸಿಯೇಷನ್ಸು, ರೆಸಿಡೆನ್ಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಇರ್ಬೋದು, ಹಿಂಗೆಲ್ಲ ಕೂಡ ಸಂಘ ಸಂಸ್ಥೆಗಳಾಗಿ ಆಗಿ ವೈಯಕ್ತಿಕವಾಗಿ ಇದನ್ನ ಪ್ರಶಸ್ತಿಗೆ ಒಂದು ಹೊಸ ರೂಪವನ್ನೇ ಕೊಡಬೇಕು. ಆ ಪ್ರಶಸ್ತಿಗೆ ಗೌರವ ಇರಬೇಕು. ಆ ರೀತಿ ಚಿಂತನೆ ಮಾಡಲಿಕ್ಕೆ ಈಗಾಗಲೇ ನಾವು ಪ್ರಾರಂಭವನ್ನು ಮಾಡಿ ಅದಕ್ಕೆ ಒಂದು ಗೈಡ್ ಗೈಡ್ಲೈನ್ಸ್ ಅನ್ನು ಕೊಟ್ಟು ಅದಕ್ಕೊಂದು ಸಮಿತಿಯನ್ನು ಕೂಡ ನಾನು ರಚನೆ ಮಾಡಿದ್ದೇನೆ. ಇದಲ್ಲದೆ ಮುಂದಕ್ಕೆ ಈ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿಯನ್ನು ಕೂಡ ಸಾರ್ವಜನಿಕ ಕೊಡಲಿಕ್ಕೆ ಸ್ವಲ್ಪ ಆಡ್ಸ್ ಕೂಡ ಟಿವಿಗಳಲ್ಲಿ ಬೇರೆ ಕಡೆ ಎಲ್ಲ ಪೇಪರ್ನೆಲ್ಲ ಬರೋ ರೀತಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತೇವೆ. ಇದೊಂದಲ್ಲದೆ ಈ ವರ್ಷದಿಂದ ನಮ್ಮ ಕೆಂಪೇಗೌಡ ಪ್ರಾಧಿಕಾರದ ವತಿಯಿಂದ ಪ್ರತಿ ವರ್ಷ ಮುಂದಕ್ಕೆ ಒಂದು ಟ್ಯಾಬ್ಲೋ, ಒಂದು ಮೈಸೂರು ದಸರಾಕ್ಕೆ ಒಂದು ಟ್ಯಾಬ್ಲೋ ಕಳಿಸ್ಲಿಕ್ಕೆ, ಯಾಕೆಂದ್ರೆ ಅಲ್ಲಿ ಕೂಡ ನಾವು ಪ್ರತಿ ವರ್ಷ ಒಂದು ನಮ್ದೊಂದು ಟ್ಯಾಬ್ಲೋನ ಅಲ್ಲಿಗೆ ಕಳಿಸುವಂತ ವ್ಯವಸ್ಥೆನ ನಾವು ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಬಂದಿರಂತ ವಿಶ್ವದಲ್ಲಿ ಬಂದಿರಂತ ಎಲ್ಲ ಜನ ಬೆಂಗಳೂರು ಮೈಸೂರು ಬರೋರು ಕೂಡ ಈ ನಾಡಪ್ರಭು ಕೆಂಪೇಗೌಡರ ಸ್ಮರಿಸುವಂತ ಕೆಲಸ ಆಗ್ಲಿ ಅನ್ನೋ ದೃಷ್ಟಿಯಿಂದ ಅದು ಆಗ್ಬೇಕು ಅಂತೇಳಿ ನಾವು ಈಗ ತೀರ್ಮಾನವನ್ನ ಆ, ಮಾಡಿದ್ದೇವೆ. ಆಮೇಲೆ ಪ್ರತಿ ತಾಲೂಕಿನಲ್ಲೂ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಬೆಂಗಳೂರು ವತಿಯಿಂದ ಅವರು ಆಚರಣೆ ಮಾಡಲಿಕ್ಕೆ ನಾವು ಕನ್ನಡ ಕಲ್ಚರ್ ಮುಖಾಂತರ ಅವರಿಗೆ ಸ್ವಲ್ಪ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೂಡ ಹೋದ ವರ್ಷ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಿದ್ದೆ ನಾವು. ಈ ವರ್ಷ ಕೂಡ ಅವರಿಗೆ ಪ್ರೋತ್ಸಾಹ ಕೊಟ್ಟು, ಜೊತೆಗೆ ಮಕ್ಕಳ ಶಾಲಾಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಡಿಬೇಟ್ ಕಾಂಪಿಟೇಷನ್, ಚರ್ಚಾ ಸ್ಪರ್ಧೆ ಇಟ್ಟು ಆ, ಕೆಂಪೇಗೌಡರ ಬಗ್ಗೆ ಅವರು ಹೆಚ್ಚಿಗೆ ತಿಳುವಳಿಕೆಯನ್ನು ಮೂಡಿಸಲಿಕ್ಕೆ ಹೊಸ ಪೀಳಿಗೆಗೆ. ಅಂದ್ರೆ ಇದು ಬೆಂಗಳೂರು ಬರೀ ಬೆಂಗಳೂರಿನವ್ರದ್ದಲ್ಲ, ಇದು ಇಡೀ ರಾಜ್ಯಕ್ಕೆ ಹೃದಯ ಭಾಗ ಬೆಂಗಳೂರು. ಮನುಷ್ಯನಿಗೆ ಹೆಂಗೆ ಹೃದಯ.